ಇನ್ನೀಗ ವಾಲ್ಮೀಕಿ ಹಗರಣವನ್ನ ಸದ್ಯಕ್ಕಿಂತೂ ಬಿಜೆಪಿ ಬಿಡುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ರಾಜ್ಯ ಸರ್ಕಾರದ ಇರುವಂತ ಬಹುದೊಡ್ಡ ಅಸ್ತ್ರವನ್ನ, ಅವರ ವಿರುದ್ಧ ಇರುವಂತಹ ದೊಡ್ಡ ಆಯುಧವನ್ನ ಈಗ ಬಿಜೆಪಿ ಮತ್ತೆ ಮತ್ತೆ ಬಳಸ್ತಾ ಇದೆ. ಇವತ್ತು ಬಿಜೆಪಿ ನಾಯಕರು ಐದು ವಿಭಿನ್ನ ತಂಡಗಳಾಗಿ ಮುಖ್ಯಮಂತ್ರಿ ನಿವಾಸಕ್ಕೆ ಮುತ್ತಿಗೆ ಹಾಕುವಂತ ಯತ್ನವನ್ನ ಮಾಡಿದ್ರು. ಶಿವಾನಂದ ಸರ್ಕಲ್ನಿಂದ ಕುಮಾರಕೃಪಾ ರಸ್ತೆಯ ತನಕ ದೊಡ್ಡ ಹೈಡ್ರಾಮಾನೇ ನಡೀತು. ವಾಲ್ಮೀಕಿ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ಬಿಜೆಪಿ ನಾಯಕರ ಒತ್ತಾಯವಾಗಿತ್ತು. ಹಾಗಾದ್ರೆ ರಸ್ತೆಯಲ್ಲಿ ನಡೆದಂಥ ಈ ಹೈಡ್ರಾಮಾ ಏನು ನೋಡೋಣ.
ಇದು ಬಿಜೆಪಿ ಹೋರಾಟದ ಫಲವಾಗಿ ಮೊದಲ ವಿಕೆಟ್ ಬಿದ್ದಿದೆ.
ಮುಖ್ಯಮಂತ್ರಿಗಳ ಬುಡಕ್ಕೂ ಬರ್ತದೆ. ಅಷ್ಟು ದೊಡ್ಡ ಭ್ರಷ್ಟಾಚಾರ ನಡೆದಿದೆ.
ನಾನೆಷ್ಟು ಲೂಟಿ ಮಾಡ್ತೀನಿ, ನಾನೆಷ್ಟು ಲೂಟಿ ಲೂಟಿ ಲೂಟಿಗೋರರ ಸರ್ಕಾರ, ಮಾರಿಗೆಟ್ಟ ಸರ್ಕಾರ ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರ. ಇದರಲ್ಲಿ ಮುಖ್ಯಮಂತ್ರಿ ಶಾಮೀಲಾಗಿದ್ದಾರೆ.
ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಸಿಬಿಐಗೆ ತನಿಖೆಯನ್ನು ಒಪ್ಪಿಸಬೇಕು.
ವಾಲ್ಮೀಕಿ ನಿಗಮದ ಹಗರಣ ರಾಜ್ಯದಲ್ಲಿ ಸಂಚಲನವನ್ನೇ ಸೃಷ್ಟಿಸಿತ್ತು. ಯಾವಾಗ ಹಗರಣದ ವಾಸನೆ ಬಡಿತೋ ಸರ್ಕಾರವು ಅಲರ್ಟ್ ಆಗುತ್ತೆ. ಸಚಿವ ನಾಗೇಂದ್ರರ ತಲೆದಂಡವೂ ಆಗಿತ್ತು. ಆದ್ರೆ ಈ ಬಾರಿ ಟಾರ್ಗೆಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನೇ. ಸಿದ್ದರಾಮಯ್ಯರನ್ನೇ ಟಾರ್ಗೆಟ್ ಮಾಡಿ ಬಿಜೆಪಿ ನಾಯಕರು ಮುಗಿಬಿದ್ದಿದ್ದಾರೆ. ಬಹುಕೋಟಿ ಹಗರಣದಲ್ಲಿ CM Siddaramaiah ಪಾಲು ಇದೆ. ಸಿದ್ದರಾಮಯ್ಯ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಬಿಜೆಪಿ ಪಟ್ಟು ಹಿಡಿದಿದೆ. ಇವತ್ತು ಸರ್ಕಾರದ ವಿರುದ್ಧ ಕೆರಳಿದ ಬಿಜೆಪಿ ನಾಯಕರು CM Siddaramaiah ನಿವಾಸಕ್ಕೆ ಮುತ್ತಿಗೆಗೆ ಯತ್ನಿಸಿದ್ರು. ಮತ್ತೊಂದೆಡೆ ಸರ್ಕಾರದ ವಿರುದ್ಧ ದಲಿತ ಅಸ್ತ್ರವನ್ನೇ ಪ್ರಯೋಗಿಸಿದ್ರು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಸಿದ್ದರಾಮಯ್ಯರಿಂದ ಲೂಟಿ. ಪ್ರತಿಭಟನೆಯಲ್ಲಿ ಅತಿ ಹೆಚ್ಚು ಇದೇ ಘೋಷಣೆಯೇ ಮೊಳಗಿತು. ಸಿಎಂ ನಿವಾಸಕ್ಕೆ ಮುತ್ತಿಗೆ ಹಾಕೋದಕ್ಕೆ ಯತ್ನಿಸಿದ್ರು. ಪ್ರತಿಭಟನೆ ವೇಳೆ ತಳ್ಳಾಟ ನೂಕಾಟ ನಡೀತು. ಬೆಂಗಳೂರಲ್ಲಿ ದೊಡ್ಡ ಹಂಗಾಮವೇ ನಡೀತು. ವಾಲ್ಮೀಕಿ ಹಗರಣ ಹಾಗೂ ಮುಡಾ ಹಗರಣ ಖಂಡಿಸಿ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ತಂಡ ತಂಡವಾಗೇ ಪ್ರತಿಭಟಿಸಿದ್ರು. ಎಲ್ಲರೂ ಸಜ್ಜಾಗೇ ಬಂದಿದ್ರು. ಸಿಎಂ ನಿವಾಸ ಕಾವೇರಿಗೆ ಮುತ್ತಿಗೆ ಹಾಕೋದಕ್ಕೆ ಹಂತ ಹಂತವಾಗಿ ಪ್ಲಾನ್ ಮಾಡಿಕೊಂಡಿದ್ರು. ಐದು ತಂಡಗಳಾಗಿ ವಿಪಕ್ಷ ನಾಯಕರ ಟೀಮ್ ಸಿದ್ದರಾಮಯ್ಯ ನಿವಾಸಕ್ಕೆ ಮುತ್ತಿಗೆ ಹಾಕೋ ಪ್ರಯತ್ನ ಮಾಡಿತು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಂತ ಎಲ್ಲರೂ ಘೋಷಣೆ ಕೂಗ್ತಾ ಸಿಎಂ ನಿವಾಸಕ್ಕೆ ಮುತ್ತಿಗೆ ಹಾಕೋದಕ್ಕೆ ಯತ್ನಿಸಿದ್ರು. ಒಂದ್ ಕಡೆಯಿಂದ ಅರವಿಂದ್ ಬೆಲ್ಲದ್, ಆರಗ ಜ್ಞಾನೇಂದ್ರ ಟೀಮ್ ಹೊರಟಿತ್ತು. ಮತ್ತೊಂದೆಡೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಟೀಮ್ ಹೊರಟಿತು. ಇನ್ನು R Ashok, ಸುರೇಶ್ ಕುಮಾರ್ ಟೀಮ್ ಕೂಡ ಮುತ್ತಿಗೆ ಹಾಕಲು ಹೊರಟರು. ಇತ್ತ ಸಿಟಿ ರವಿ ಟೀಮ್ ಕೂಡ ಹೊರಟಿತು. ಆದ್ರೆ ಪ್ರತಿಭಟನೆಯನ್ನ ತಡೆಯೋಕೆ ಸಜ್ಜಾಗಿದ್ದ ಖಾಕಿ ಸಿಎಂ ಮನೆಗೆ ಮುತ್ತಿಗೆ ಹಾಕೋ ಮುನ್ನವೇ ಎಲ್ಲರನ್ನೂ ವಶಕ್ಕೆ ಪಡೆದ್ರು.
ಬೆಂಗಳೂರಿನ ಶಿವಾನಂದ ಸರ್ಕಲ್ ಬಳಿ ದೊಡ್ಡ ಹೈಡ್ರಾಮಾವೇ ನಡೀತು. ಪೊಲೀಸರು ಬಿಜೆಪಿ ಕಾರ್ಯಕರ್ತರ ಮಧ್ಯೆ ತಳ್ಳಾಟ ನೂಕಾಟವೇ ನಡೀತು. ಹೈಡ್ರಾಮಾದ ಬಳಿಕ ಎಲ್ಲರನ್ನೂ ವಶಕ್ಕೆ ಪಡೆಯಲಾಯಿತು. ಆರ್ ಅಶೋಕ್ರನ್ನ ಜೀಪ್ನಲ್ಲಿ ಕರೆದುಕೊಂಡು ಹೋದ್ರು. BY Vijayendra ಹಾಗೂ ಸಿಟಿ ರವಿಯನ್ನ ಬಸ್ನಲ್ಲಿ ಕರೆದುಕೊಂಡು ಹೋದ್ರು. ಕಾಂಗ್ರೆಸ್ ಸರ್ಕಾರ ಲೂಟಿ ಹೊಡೆಯೋಕೆ ಹೆಬ್ಬಾಗಿಲನ್ನೇ ತೆರೆದಿದೆ ಅಂತ ವಿಪಕ್ಷ ನಾಯಕ R Ashok ಕಿಡಿಕಾರಿದ್ರು. ವಾಲ್ಮೀಕಿ ಹಗರಣದಲ್ಲಿ ನಮ್ಮ ಪ್ರತಿಭಟನೆಯ ಫಲವಾಗಿ ಒಂದು ವಿಕೆಟ್ ಹೋಗಿದೆ ಅಂತ ಕಿಡಿಕಾರಿದ್ರು.
ಕಾಂಗ್ರೆಸ್ ಪಾರ್ಟಿಯ ಸರ್ಕಾರ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ಬಂದು ಒಂದು ವರ್ಷ ಒಂದು ತಿಂಗಳಾಗಿದೆ. ಒಂದಾದ್ಮೇಲೆ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರಗಳು, ಲೂಟಿ ಮಾಡುವಂಥದ್ದಕ್ಕೆ ಹೆಬ್ಬಾಗಿಲನ್ನ ತೆಗೆದು ಲೂಟಿ ಹೊಡೆಯೋಕೆ ಸುರಂಗಗಳನ್ನ ಕೊರೆಯುವಂತ ಒಂದು ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಯಾರೋ ಹೇಳ್ತಾ ಇದ್ರು ಕಾಂಗ್ರೆಸ್ ಅವ್ರು, ನಾವೇ ವಾಲಂಟಿಯರ್ ಆಗಿ ರಾಜೀನಾಮೆ ಏನು ಯಾವಾಗ ಕೊಟ್ರಿ, ಯಾವಾಗ ಕೊಟ್ರಿ? ಘಟನೆ ಆದಂತ ಒಂದು ನಿಮಿಷಕ್ಕೆ ಕೊಟ್ಟಿದ್ರೆ ನಿಮ್ದು ವಾಲಂಟ್ರಿ. ನಮ್ಮ ಹೋರಾಟದ ಫಲವಾಗಿ ಬಿಜೆಪಿ ವಿಜಯೇಂದ್ರ ಅವರು ನಾವು ಎಲ್ಲ ಹೋರಾಟ ಮಾಡಿ ಮೂರನೇ ಹಂತದ ಹೋರಾಟ ಮಾಡಿದ ಮೇಲೆ ನಾವು ಯಾವಾಗ ರಾಜಭವನದ ಬಾಗಿಲು ತುಳಿದ್ರಿ, ಅವಾಗ ನಿಮ್ಗನ್ಸ್ತು, ಓ ಇದು ಬಹಳ ಅತಿರೇಕಕ್ಕೆ ಹೋಗುತ್ತೆ, ಮುಖ್ಯಮಂತ್ರಿಗಳ ಬುಡಕ್ಕೆ ಬರುತ್ತೆ ಅಂತ ರಾಜೀನಾಮೆ ಕೊಟ್ರಿ. ಇದು ಬಿಜೆಪಿ ಹೋರಾಟದ ಫಲವಾಗಿ ಮೊದಲ ವಿಕೆಟ್ ಬಿದ್ದಿದೆ.
ವಾಲ್ಮೀಕಿ ಹಗರಣದಲ್ಲಿ ಕೊಳ್ಳೆ ಹೊಡೆಯೋ ಮೂಲಕ ಜನರಿಗೆ ಮೋಸ ಮಾಡಲಾಗಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಕಿಡಿಕಾರಿದ್ದಾರೆ. ದಲಿತರಿಗೆ ಮೀಸಲಿಟ್ಟ ಹಣ ಕೊಳ್ಳೆ ಹೊಡೆಯಲಾಗಿದೆ ಅಂತ ದಲಿತಾಸ್ತ್ರವನ್ನೇ ಪ್ರಯೋಗಿಸಿದ್ರು.
ರಾಜ್ಯದ ಜನರಿಗೆ ಇವತ್ತು ಮೋಸ ಮಾಡಿದ್ದಾರೆ, ಹಗಲು ದರೋಡೆಯನ್ನ ಮಾಡ್ತಾ ಇದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಇವತ್ತು ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಕೊಳ್ಳೆ ಹೊಡೆದು ಲೋಕಸಭಾ ಚುನಾವಣೆಗೆ ಬೇರೆ ಬೇರೆ ರಾಜ್ಯಗಳಿಗೆ ವರ್ಗಾವಣೆ ಆಗಿದೆ ಹಣ.
ನಾಗೇಂದ್ರ ರಾಜೀನಾಮೆ ಅನ್ನೋದು ಒಂದು ಸಣ್ಣ ಭಾಗ ಅಷ್ಟೇ, ಇದರಲ್ಲಿ ಸಿದ್ದರಾಮಯ್ಯರೇ ನೇರವಾಗಿ ಭಾಗಿಯಾಗಿದ್ದಾರೆ ಅಂತ ಬಿಜೆಪಿ ಶಾಸಕ ಅಶ್ವಥ್ ನಾರಾಯಣ ಆರೋಪಿಸಿದ್ರು.
ಬರೀ ಒಂದು ಸಣ್ಣ ಭಾಗ, ಮುಖ್ಯ ಭಾಗ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರೇ ನೇರವಾಗಿ ಇದರಲ್ಲಿ ಭಾಗಿಗಳು.
ಇನ್ನು ವಾಲ್ಮೀಕಿ ಹಗರಣದ ಬಗ್ಗೆ CM Siddaramaiah ಮಾತನಾಡಿ, ಈಗಾಗಲೇ ಎಸ್ಐಟಿ ತನಿಖೆ ಮಾಡ್ತಿದೆ, ನಾಗೇಂದ್ರರಿಂದಲೂ ರಾಜೀನಾಮೆ ಕೊಡಿಸಿದ್ದೀವಿ ಅಂತ ಬಿಜೆಪಿ ಪ್ರತಿಭಟನೆಗೆ ಕೌಂಟರ್ ಕೊಟ್ರು.
ನೋಡಪ್ಪ, ವಾಲ್ಮೀಕಿ ಹಗರಣನ ಅಭಿವೃದ್ಧಿ ನಿಗಮದ ಹಗರಣನ ಎಸ್ I T ಕೊಟ್ಟಿದ್ದೀವಿ, ಎಸ್ I T enquiry ಮಾಡ್ತಾ ಇದೆ. ನಾವು ಎಸ್ I T ರಚನೆ ಮಾಡಿದ್ದೀವಿ, ಎಸ್ I T ಅವರು ಎಂಕ್ವೈರಿ ಮಾಡ್ತಾ ಇದ್ದಾರೆ. ಸೊ ನಾಗೇಂದ್ರನು ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ.
ಇನ್ನು ವಾಲ್ಮೀಕಿ ಹಗರಣದ ತನಿಖೆಯಲ್ಲಿ ಹಲವು ಅನುಮಾನಗಳು ಶುರುವಾಗಿವೆ. ಯಾಕಂದ್ರೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಾದ ಅಕ್ರಮ ತನಿಖೆಗೂ ಸರ್ಕಾರ ಮುಂದಾಗಿದೆಯಂತೆ. ಹೀಗಾಗಿ ಕಳೆದ ಹತ್ತು ವರ್ಷದ ಅನುದಾನದ ಬಗ್ಗೆ ವರದಿ ಕೇಳಿ ಸರ್ಕಾರಕ್ಕೆ ವಾಲ್ಮೀಕಿ ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್ ಪತ್ರ ಬರೆದಿದ್ದಾರೆ.
ಇಪ್ಪತ್ತಾರನೇ ತಾರೀಕಿಗೆ ನಾವು ಎ ಸಿ ಎಸ್ ಆದಂಥ ಮಂಜುನಾಥ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಸುಮಾರು ಹತ್ತು ವರ್ಷಗಳಿಂದ ನಿಗಮಕ್ಕೆ ಬಿಡುಗಡೆ ಆದಂಥ ಸರ್ಕಾರದ ಅನುದಾನ ಇರ್ಬೋದು ಮತ್ತು ಯಾವ ರೀತಿ ಯಾವ್ಯಾವ ಯೋಜನೆಗಳಿಗೆ ಬಳಕೆ ಆಗಿದೆ ಸಂಪೂರ್ಣವಾಗಿ ಆಯಾ ಜಿಲ್ಲೆಗಳಿಂದ ಟೋಟಲ್ ಮೂವತ್ತು ಜಿಲ್ಲೆಗಳಿಂದ ಆ ವರದಿಗಳನ್ನು ತರಿಸುವಂಥದಕ್ಕೆ ಒಂದು ಮೀಟಿಂಗ್ ಮಾಡಿದ್ವಿ.
ಒಟ್ಟಾರೆಯಾಗಿ ವಾಲ್ಮೀಕಿ ನಿಗಮ ಹಗರಣದಲ್ಲಿ ಒಂದಲ್ಲ ಮೂರ್ನಾಲ್ಕು ವಿಕೆಟ್ ಹೋಗೋದಿದೆ ಅಂತ ಈಗಾಗಲೇ ವಿಪಕ್ಷ ನಾಯಕ R Ashok ಭವಿಷ್ಯ ನುಡಿದಿದ್ದಾರೆ. ಇವತ್ತು ಕೂಡ ಬೀದಿಗಿಳಿದ ಬಿಜೆಪಿ ನಾಯಕರು ಸಿಎಂ ನಿವಾಸಕ್ಕೆ ಮುತ್ತಿಗೆ ಯತ್ನಿಸಿದ್ರು. ಸಿದ್ದರಾಮಯ್ಯ ರಾಜೀನಾಮೆಗೆ ಪಟ್ಟು ಹಿಡಿದ್ರು. Bureau report, T V nine.